ニュージーギスファガタ、ランオニマ、PH、ナイコリ。 ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ನೋಡಿ ಮುಂಜಾನೆ ಹೊತ್ತಲ್ಲಿ ಹಿರಿಯ ನಾಗರಿಕರು ಯುವಕರು ಮಹಿಳೆಯರು ವಾಯುವಾರಕ್ಕೆ ಬರುವಂತ ಒಂದು ಗುರುರಾಜ ಬಡವನಲ್ಲಿ ಇರ್ತಕ್ಕಂಥ ಉದ್ಯಾನವನದಲ್ಲಿ ನೋಡಿ ವ್ಯಾಯಾಮ ಮಾಡುವಂತ ವಸ್ತು ಸುಮಾರು ನಾಲ್ಕೈದು ತಿಂಗಳಿಂದ ಮುರಿದೋಗಿದೆ ಇದನ್ನ ರೆಡಿ ಮಾಡುವಂತ ಅಧಿಕಾರಿಗಳು ಅವರ ಬೇಜವಾಬ್ದಾರಿ ತಂದ ಇದೇ ರೀತಿ ಬಿದ್ದಿದೆ ಮೊನ್ನೆ ಒಬ್ರು ಹಿರಿಯ ನಾಗರಿಕರು ಎಡವಿ ಬಿದ್ದೋಗಿದ್ರು ಈ ಒಂದು ರಾಡು ಇದೆ ನೋಡಿ ಈ ರಾಡು ಈ ರಾಡು ತಾಕಿ ಪಾಪ ಅವ್ರಿಗೆ ಕಾಲು ನೋವಾಯ್ತು ಇಂತ ಬೇಜವಾಬ್ದಾರಿ ಅಧಿಕಾರಿಗಳಿಗೆ ನೋಡಿದು ಇದು ನೂರಕ್ಕೆ ಎಂಬತ್ತು ಭಾಗ ಗುಜರಿಯಿಂದ ತಂದು ಹಾಕಿರ್ತಕ್ಕಂಥ ಗುಜರಿ ಮಾಲ್ ಇದು ಗುಜರಿ ಉಪ್ಪುಕೊಳ್ಳೆ ಮಾಡ್ತಾರೆ ನೋಡಿ ಅವ್ರ ಹತ್ರ ಹಾಕಿರೋ ಮಾಲು ಇವ್ರ ಜನ್ಮ ಬೆಂಕಿ ಅವ್ರಿಗೆ ನಾಚಿಕೆ ಆಗಲ್ವಾ ಅಂತ ಹಿರಿಯ ನಾಗರಿಕರು ಯುವಕರು ಆಟ ಆಡೋ ಸಂದರ್ಭದಲ್ಲಿ ಅಕಸ್ಮಾತ್ ವಾಯು ವಾಯುವಾರ ಮಾಡೋ ಸಂದರ್ಭದಲ್ಲಿ ವ್ಯಾಯಾಮ ಮಾಡೋ ಸಂದರ್ಭದಲ್ಲಿ ಏನಾದ್ರೂ ಮತ್ತೆ ಏನಾದರೂ ಅವಘಡ ಸಂಭವಿಸಿದ್ರೆ ಯಾರು ಹೊಣೆ ಶುಗರ್ ಪೇಷಂಟ್ ಏನಾದ್ರು ಸ್ವಲ್ಪ ತಾಕದ್ರೆ ಅದು ವಾಸಿ ಆಗಲ್ಲ ಗಾಯ ದಯಮಾಡಿ ಈ ಕೂಡಲೇ ಗುರುರಾಜ ಬಡವಾಣಿಯಲ್ಲಿ ಇರ್ತಕ್ಕಂಥ ಉದ್ಯಾನವನದಲ್ಲಿ ವ್ಯಾಯಾಮ ಮಾಡುವಂತ ವಸ್ತು ಮುಡಿದೋಗಿ ಸುಮಾರು ನಾಲ್ಕು ತಿಂಗಳ ಮೇಲಾಗಿದೆ ಇಲ್ಲ ತಗೊಂಡೋಗಿ ಉಪ್ಕೊಳ್ಳಾರ ಕೊಟ್ಬಿಟ್ಟು ದುಡ್ಡು ಮಾಡ್ಕೊಳ್ಳಿ ನಿಮ್ ಜನ್ಮ್ ಇಲ್ಲ ಇಲ್ಲಾಂದ್ರೆ ಬಂದು ರೆಡಿನಾರ ಮಾಡಿ ಏ ವಾನ್ಗೆಟ್ಟವೇ ಮಾನ್ಗೆಟ್ಟವೇ ಕುಳ್ಗೆಟ್ಟವೇ ನಿಮ್ಗೆ ಏನಾದ್ರೂ ಉಗಿಬೇಕು ಅಂತ ನಮ್ಮ ಮೈಸೂರು ಉದ್ಯಂತ ಕನ್ನಡಿಗರ ಬಳಗದಿಂದ ಹಾಗೂ ಇಲ್ಲಿ ಎಲ್ಲಾ ಈ ವಾಯು ವಹ ಹಿರಿಯ ನಾಗರಿಕರ ಪರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದೇವೆ ಮತ್ತೆ ಆಗ್ರಹಿಸ್ತಾ ಇದೇವೆ ಈ ಕೂಡಲೇ ಇದನ್ನು ಒಂದು ವಾರದೊಳಗೆ ರೆಡಿ ಮಾಡಬೇಕು ವಾರ್ಡ್ ನಂಬರ್ ಮೂವತ್ತೇಳು ವಲಯ ಕಚೇರಿ ಒಂಬತ್ತು ನರಸಿಂಗ್ ಕ್ಷೇತ್ರ ವಲಯ ಕಚೇರಿ ಒಂಬತ್ತು ಬರುತ್ತೆ ಈ ಕೂಡಲೇ ಇದನ್ನ ನಿಮಗೆ ನಿಮ್ಗೆ ವಿಡಿಯೋನ ವಿಡಿಯೋ ಸುದ್ದಿನ ಸಾಮಾಜಿಕ ಜಾಲತಾಣದಲ್ಲಿ ಮತ್ತೆ ಮಾಧ್ಯಮಗಳಲ್ಲಿ ಪ್ರಸಾರ ಆಗುತ್ತೆ ಎಚ್ಚೆತ್ಕೊಂಡು ರೆಡಿ ಮಾಡಿದ್ರೆ ಉತ್ತಮ ಇಲ್ಲ ಅಂದ್ರೆ ವಲಯ ಕಚೇರಿ ಮುಂದೆ ನಾವೆಲ್ಲ ಹಿರಿಯ ನಾಗರಿಕರು ಹೋರಾಟ ಮಾಡುವುದರ ಮೂಲಕ ನಿಮಗೆ ಕಪ್ಪು ಪಟ್ಟಿ ತೋರಿಸ್ಬೇಕಾಗುತ್ತೆ ಅಂತ ನನ್ನ ಮಾತಾ ಸಮರ್ಪಿಸ್ತಾ ಇದ್ದೀನಿ ಜೈ ಕರ್ಣಾಮ್ ಜೈ ಜೈ ಕಣಮಾ ಚಾಮುಂಡೇಶ್ವರಿ ಕೃಷ್ಣರಾಜ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ನಮಸ್ಕಾರ ಧನ್ಯವಾದಗಳು